Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ತುಂಬಾ ಈಸಿಯಾಗಿರುವಂಥ ಹೊಸ ಟಿಪ್ಸ್ ಜೊತೆ ಬಂದೀನಿ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್, ಈ ರೀತಿ ಟ್ರೈ ಮಾಡಿ. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಟ್ರಿಕ್ಸ್ ಅಂತೂ ತುಂಬಾ ಯೂಸ್ಫುಲ್ ಆಗುತ್ತೆ. ಎಲ್ಲರ ಮನೇಲಿ ನ್ಯೂಸ್ ಪೇಪರ್ ಅಂತೂ ಇದ್ದೇ ಇರುತ್ತಲ್ವ. ಈಗ ಮಿಕ್ಸಿ ಜಾರ್ ಬ್ಲೇಡ್ ಹಾಳಾಗೋಗಿರುತ್ತಲ್ವ, ಶಾರ್ಪ್ನೆಸ್ ಹೊಟ್ಟೋಗಿದ್ದರೆ ಈ ರೀತಿ ಮಾಡಿ ನೋಡಿ, ತುಂಬಾ ಯೂಸ್ಫುಲ್ ಆಗುತ್ತೆ. ನಾನು ನ್ಯೂಸ್ ಪೇಪರ್ ಸ್ವಲ್ಪ ಕಲ್ಲುಪ್ಪು ಹಾಕೊಂಡಿದ್ದೀನಿ. ಇದು ನೀರು ಹಾಕ್ತೀನಿ, ಗ್ರೈಂಡ್ ಮಾಡ್ಕೋಬೇಕು. ಆಗ ತುಂಬಾ ಕೊಳೆ ಮತ್ತು ಬ್ಲೇಡ್ ಶಾರ್ಪ್ನೆಸ್ ಚೆನ್ನಾಗಾಗುತ್ತೆ. ಆಗ ತುಂಬ ಚೆನ್ನಾಗಿ ಶಾರ್ಪ್ನೆಸ್ ಆಗಿರುತ್ತೆ. ಬೇರೆ ಎಲ್ಲ ಕಾಯಿ ಎಲ್ಲ ರುಬ್ಬಕ್ಕೆ ತುಂಬಾ ಈಸಿ ಆಗುತ್ತೆ ಫ್ರೆಂಡ್ಸ್. ಈ ಟ್ರಿಕ್ ಫಾಲೋ ಮಾಡಿ. ಈಗ ಎರಡನೇ ಟ್ರಿಕ್ ಬಂದು, ಈ ಟಿಪ್ಸ್ ಬಂದು ತುಂಬಾ ಯೂಸ್ಫುಲ್ ಆಗುತ್ತೆ. ಏಕೆಂದರೆ ಹಿಂದೆ ಎಲ್ಲ ಜಿಡ್ಡು ಹಿಡ್ದೋಗಿರುತ್ತೆ. ಅದಕ್ಕೆ ಒಂದು ಸ್ವಲ್ಪ ನಿಂಬೆಹಣ್ಣು, ಅಡುಗೆ ಸೋಡಾ ಮತ್ತು ವಿಮ್ ಜೆಲ್ ಹಾಕಿ ಒಂದು ಬ್ರಷ್ ತಗೊಂಡು ಎಲ್ಲ ಕೊಳೆಯನ್ನೆಲ್ಲ ಉಜ್ಜಬೇಕು ಫ್ರೆಂಡ್ಸ್. ಈ ರೀತಿ ಉಜ್ಜಿದ್ರೇ ಎಲ್ಲ ಸೈಡೆಲ್ಲ ಕೊಳೆ ಹೊರ್ಟೋಗುತ್ತೆ ತುಂಬಾ. ನೋಡಿ, ಈ ರೀತಿ ಎಷ್ಟು ಕೊಳೆ ಇದೆ ನೋಡಿ, ಈ ರೀತಿ ಇರುತ್ತೆ. ನಾನು ಯಾಕೆ ಅದರಲ್ಲಿ ತೋರಿಸ್ತೀನಿ ಅಂದರೆ ಅದೆಲ್ಲ ಕಲರ್ ಹೊರ್ಟೋಗಿರುತ್ತೆ. ರೆಡ್ ಕಲರ್ ಇತ್ತು, ಅದು ಫುಲ್ ಎಡ್ದೋಗಿತ್ತು. ಅದಕ್ಕೆ ಇದನ್ನು ಮತ್ತೆ ಒಂದು ಸರಿ ತೋರಿಸ್ತಾ ಇದ್ದೀನಿ. ಸೇಮ್ ಅದೇ ಥರ ಸೇಮ್ ಸೋಡಾ ಮತ್ತು ವಿಮ್ ಜೆಲ್ಲು, ನಿಂಬೆಹಣ್ಣು ರಸ ಹಾಕಿ ಚೆನ್ನಾಗಿ ನೋಡಿ ಈ ರೀತಿ ಇತ್ತು. ಅದು ಫುಲ್ಲು ಅದರಲ್ಲೇ ಯೂಸ್ ಮಾಡೋದ್ರಿಂದ ಅದು ಬೇಗ ಪೇಂಟ್ ಹಾಳಾಗೋಗೈತೆ ಅಷ್ಟೇ, ಕೊಳೆ ಅಲ್ಲ ಅದು. ಈ ರೀತಿ ಯೂಸ್ ಮಾಡಿ, ಇದು ಕೂಡ ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಲಾಸ್ಟ್ ಟಿಪ್ಸ್ ಬಂದು ನಾವು ಅದು ಕೂಡ ನ್ಯೂಸ್ ಪೇಪರಿಂದನೇ ಮಾಡೋದು. ನ್ಯೂಸ್ ಪೇಪರಿಂದ ಇಷ್ಟೆಲ್ಲ ಉಪಯೋಗ ಇದೆ ನೋಡಿ ಫ್ರೆಂಡ್ಸ್. ಈಗ ನಾನು ಫಸ್ಟ್ ಏನು ರುಬ್ಕೊಂಡಿದ್ದೆ ನೋಡಿ, ಮಿಕ್ಸಿ ಬ್ಲೇಡ್ ಹಾಳಾಗಬಾರ್ದು ಅಂತ ರುಬ್ಕೊಂಡಿದ್ದೆ. ಅದು ಶಾರ್ಪ್ನೆಸ್ಗೋಸ್ಕರ ರುಬ್ಬಿದ್ನಲ್ಲ ಅದೇ ಪೇಪರು. ನೀವು ಬೇಕಾದ್ರೆ ಹೊಸದಾಗಿ ನ್ಯೂಸ್ ಪೇಪರ್ ತೊಗೋಬೋದು, ಅಥವಾ ಅದೇ ಪೇಪರ್ ಕೂಡ ವೇಸ್ಟ್ ಮಾಡ್ದೇ ತಗೋಬೋದು. ನೋಡಿ, ಈಗ ನಾನು ಆ ಪೇಪರ್ ರುಬ್ಬಿಟ್ಟಿದ್ನಲ್ಲ ಆ ಪೇಪರ್ನೇ ತಗೊಂಡಿದ್ದೀನಿ. ಅದಕ್ಕೆ ಟೂತ್ ಪೇಸ್ಟ್ ಇದೆಯಲ್ಲ, ಅದು ಯಾವ್ದಾರು ಕೋಲ್ಗೇಟಾರು ಆಗ್ಬೋದು, ಬೇರೆ ಯಾವ್ದಾದ್ರು ಪೇಸ್ಟ್ ಆಗ್ಬೋದು, ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಈಗ ನಾನು ಪೇಪರು ಮತ್ತು ಪೇಸ್ಟು ಸ್ವಲ್ಪ ವಿಮ್ ಜೆಲ್ಲು ಹಾಕೊಂಡಿದ್ದೀನಿ ಅಷ್ಟೇ, ಮೂರೇ ಹಾಕೊಂಡಿದ್ದೀನಿ. ಇದು ನೋಡಿ, ಈ ರೀತಿ ಬ್ರಷ್ ಹಾಕ್ತೇನೆ, ಅದೇ ಪೇಪರಲ್ಲಿ ಸ್ಕ್ರ್ಯಾಚಸ್ ಆಗಲ್ಲ. ಈ ರೀತಿ ಮಾಡ್ತಾ ಬಂದರೆ ಸ್ಕ್ರ್ಯಾಚಸ್ ಆಗಲ್ಲ. ಹಾಗೂ ನಿಮ್ಗೆ ಸಮಾಧಾನ ಇಲ್ಲ ಅಂತಂದರೆ ಬೇಕಾದ್ರೆ ನೀವು ಬ್ರಷ್ ಹಾಕೊಂಡು ಕೂಡ ಮಾಡ್ಬೋದು. ತುಂಬಾ ಜಿಡ್ಡುಗಳಿರುತ್ತಲ್ಲ, ಈ ರೀತಿ ವಾರಕ್ಕೋ 15 ದಿನಕ್ಕೊಂದ್ಸರಿ ಮಾಡ್ತಾ ಬಂದರೆ ತುಂಬಾ ಚೆನ್ನಾಗಿರುತ್ತೆ ಮಿಕ್ಸಿ. ನಾನು ಸುಮಾರು ಇದು ಮಿಕ್ಸಿ ತಗೊಂಡು ಒಂದು 10 ವರ್ಷವೇ ಆಗಿದೆ. ಆದರೂ ಒಂದೇ ಒಂದು ಸರಿ ರಿಪೇರಿಗೆ ಬಂದಿದ್ದು, ಅದು ಕೂಡ ವೈರಲ್ಲಿ ಅಷ್ಟೇ, ಬೇರೆ ಎಲ್ಲೂ ರಿಪೇರಿ ಬಂದಿರಲಿಲ್ಲ. ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಮೇಂಟೈನ್ ಮಾಡಿದ್ರೆ ನೀವು ನೀರು ಹಾಕೊಂಡೆಲ್ಲ ತೊಳೆಯೋಕೆ ಹೋಗ್ಬಾರ್ದು ಫ್ರೆಂಡ್ಸ್. ಇದೇ ಥರ ಇನ್ನೊಂದು ಟಿಪ್ಸ್ ಇದೆ ನನ್ನ ಚಾನಲಲ್ಲಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದ್ದರೆ ಒಂದು ಸರಿ ಚೆಕ್ ಮಾಡಿ. ಇದೇ ಮಿಕ್ಸಿ ಜಾರು ಮತ್ತು ಮಿಕ್ಸಿದು ಬಗ್ಗೆ ಒಂದು ವೀಡಿಯೋ ಮಾಡಿದ್ದೀನಿ, ಅದು ಕೂಡ ಟಿಪ್ಸು, ಅದು ಬೇರೆ ಥರ ಟಿಪ್ಸ್ ಇದೆ. ಯಾರಿಗೆ ಇಂಟ್ರೆಸ್ಟ್ ಇದೆ ಒಂದು ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆದರೆ ಒಂದು ಲೈಕು, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹೀಗೆ ಎಲ್ಲ ಚೆನ್ನಾಗಿ ಉಜ್ಜಾದಮೇಲೆ ಒಂದು ಒದ್ದೆ ಬಟ್ಟೆ ತಗೊಂಡು ಒರೆಸ್ಕೋಬೇಕು. ಚೆನ್ನಾಗಿ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಎಲ್ಲೆಲ್ಲಿ ಮತ್ತೆ ಇದಿದೆ ಅಂತ ನೋಡ್ಕೊಂಡು ತುಂಬ ನೀರು ಒಳಗಡೆ ಹೋಗ್ದಿದಂಗೆ ನಾವು ಒರೆಸ್ಕೋಬೇಕು ನೀಟಾಗಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆಯಲ್ವಾ? ಇದೇ ರೀತಿ ಮಾಡ್ತಾ ಬನ್ನಿ. ಅಥವಾ ವಾರಕ್ಕೊಂತ ಒಂದು ಸರಿನೋ ಅಥವಾ 15 ದಿನಕ್ಕೊಂದು ಸರಿನೋ, ನಿಮ್ಗೆ ಯಾವತ್ತು ಫ್ರೀ ಅನಿಸುತ್ತೋ ಆ ದಿನ ಈ ಥರ ಮಾಡ್ಕೊಬನ್ನಿ. ನಿಮ್ಮ ಮಿಕ್ಸಿ ತುಂಬ ಚೆನ್ನಾಗಿರುತ್ತೆ, ಹಾಳಾಗಲ್ಲ, ಬೇಗ ಹಾಳಾಗಲ್ಲ. ಈ ಥರ ಇದ್ದರೆ ಮತ್ತು ಕೊಳೆನೂ ಇರಲ್ಲ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಈ ರೀತಿ ಎಲ್ಲ ಎಲ್ಲೂ ನೀರಿಲ್ದೇ ಒರೆಸ್ಕೋಬೇಕು ಚೆನ್ನಾಗಿ. ಈ ರೀತಿ ಮಾಡ್ತಾ ಬನ್ನಿ, ತುಂಬ ನೀಟಾಗಿರುತ್ತೆ ಫ್ರೆಂಡ್ಸ್. ಮನೇಲೇ ಇರುವ ವಸ್ತುಗಳನ್ನ ಯೂಸ್ ಮಾಡ್ಕೊಂಡು ಎಷ್ಟೆಲ್ಲ ನೀಟ್ ಮಾಡ್ಕೋಬೋದು ನೋಡಿ, ಎಷ್ಟು ಯೂಸ್ ಆಗುತ್ತೆ ಅಂತ. ನ್ಯೂಸ್ ಪೇಪರಿಂದ ಇಷ್ಟೆಲ್ಲ ಉಪಯೋಗ ಇದೆ, ಎಲ್ಲ ಬಳಸ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಹೇಗಿತ್ತು ಅಂತ ಕಮೆಂಟಲ್ಲಿ ತಿಳಿಸಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಒದ್ದೆ ಬಟ್ಟೆಯಲ್ಲೆಲ್ಲ ಒರೆಸಾದ್ಮೇಲೆ ಮತ್ತೊಂದು ಸರಿ ನಾವು ಒಣಗಿದ ಬಟ್ಟೆಲಿ ಒಂದು ಸರಿ ಈ ರೀತಿ ಎಲ್ಲ ನೀಟಾಗಿ ಒರೆಸ್ಕೋಬೇಕು. ಆಗ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ ನೋಡಿ, ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ಟಿಪ್ಸ್ ಜೊತೆ ಫ್ರೆಂಡ್ಸ್. ಲೈಕು, ಕಮೆಂಟು, ಶೇರ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಒಂದು ಲೈಕ್ ಕೊಡಿ. Thank you for watching.